ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಲಾಗ್ ಬಂದು 5 ಗ್ರಾಂ ಒಳಗಡೆ ಯಾವ್ಯಾವ ಜುಮ್ಕಾ ಕಲೆಕ್ಷನ್ಗಳಿದೆ ಆ ಕಲೆಕ್ಷನ್ ನಿಮ್ಮ ಮುಂದೆ ನಾನು ಇವತ್ತು ಲಾಗ್ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ 5 ಗ್ರಾಂ ಜುಮ್ಕಾಗೆ ತುಂಬ ವಿಶಿಷ್ಟವಾದ ಡಿಮ್ಯಾಂಡ್ ಇದೆ. ಯಾಕೆಂದರೆ ಅದು ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ ಮತ್ತು ಅದು ಎಲ್ಲರಿಗೂ ಕೈಗೆಟುಕೋ ಬೆಲೆಯಲ್ಲೇ ಇರೋದ್ರಿಂದ ನಾನಿವತ್ತು 5 ಗ್ರಾಂ ಒಳಗಡೆ ಯಾವ್ಯಾವ ಥರ ಡಿಸೈನ್ನ ನಾವು ಮಾಡಿಸ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ಇವತ್ತು ಲಾಗ್ ಮಾಡ್ತಾಯಿದ್ದೀನಿ. ನೀವು ಇವಾಗ ನೋಡ್ತಾ ಇರ್ಬೋದು ಜುಮ್ಕಾ. ಸೊ ಇದು ಬಂದು ಎಷ್ಟು ಟ್ರೆಡಿಷನಲ್ ಆಗಿ ಮಾಡಿದ್ದಾರೆ ಅಂತ. ಇದು ಬಂದು ಜಸ್ಟ್ 5 ಗ್ರಾಮ್ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಟ್ರೆಂಡಿಯಾಗಿ ಸ್ಟನ್ನಿಂಗ್ ಆಗಿದೆ ಡಿಸೈನ್ ಅಂತ. ನಾವೀಗ ನೋಡ್ತಾ ಇರೋ ಜುಮ್ಕ ಎಲ್ಲ ಜಸ್ಟ್ 5 ಗ್ರಾಮ್ ಒಳಗಡೆನೇ ಆಗುತ್ತೆ. ಬಟ್ ಈ ಜುಮ್ಕಗಳನ್ನ ನೋಡ್ತಾ ಇದ್ದರೆ ಎಲ್ಲೋ ಇದು ಸ್ವಲ್ಪ 8 ಗ್ರಾಮ್ 9 ಗ್ರಾಮ್ ಇರೋ ಥರ ಕಾಣಿಸುತ್ತೆ, ಅಷ್ಟು ಬ್ರಾಡಾಗಿ ಮಾಡಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಡಿಸೈನ್ಸ್. ಇದು ಬಿಲೋ 5 ಗ್ರಾಮ್ಸು ಇದೆ, 4.850, 350 ಎಲ್ಲ 5 ಗ್ರಾಮ್ ಒಳಗಡೆ ನೀವು ಈ ಜುಮ್ಕಗಳನ್ನ ನೋಡ್ತಾ ಇರ್ಬೋದು. ಮತ್ತು ಅದು ಡಿಸೈನ್ಸು ನೀವು ನೋಡ್ತಾ ಇರ್ಬೋದು ಎಷ್ಟು ಎಲಿಗೆಂಟಾಗಿದೆ ಅಂತ ಹೇಳ್ಬಿಟ್ಟು. ಈ ಡಿಸೈನ್ ಬಂದು ನಾವು ನೋಡ್ತಾ ಇರ್ಬೋದು, ಯಾವುದು ಜಾಸ್ತಿ ಹರಳು ಯೂಸ್ ಮಾಡಿಲ್ಲ, ಎಲ್ಲ ಸ್ವಲ್ಪ ಆಲ್ಮೋಸ್ಟ್ ಗೋಲ್ಡೇ ಇದೆ. ಇನ್ ಬಿಟ್ವೀನ್ 1 or 2 ಹರಳುಗಳು ಮಾತ್ರ ಇದೆ. ಸೊ ಈ ಥರದ್ದೆಲ್ಲ ಬಂದು ವಿತಿನ್ 5 ಗ್ರಾಮ್ ಒಳಗಡೆ ನಾವು ರೀಸನಬಲ್ ಪ್ರೈಸ್ಗೆ ನಾವು ಇವಾಗ ಮಾಡಿಸ್ಕೋಬೋದು. ಮತ್ತು ಇದು ಹಾಕ್ಕೊಂಡಾಗ ತುಂಬ ಚೆನ್ನಾಗೂ ಕಾಣಿಸುತ್ತೆ. ಇದು ನೋಡಿ ಸ್ವಲ್ಪ ಹರಳು ಯೂಸ್ ಮಾಡಿ ಮಾಡಿದ್ದಾರೆ, with green beads and maroon pink beads use ಮಾಡಿ ಮಾಡಿದ್ದಾರೆ. ಬಟ್ ಈ ಜುಮ್ಕನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ನೋಡ್ತಾ ಇರ್ಬೋದು, ಇದು ಬಂದು ಜಸ್ಟ್ ಗೋಲ್ಡ್ ಯೂಸ್ ಮಾಡಿ ಮಾಡಿದ್ದಾರೆ ಮತ್ತು ಯಾವುದೇ ರೀತಿ ಬೀಡ್ಸ್ ಇಲ್ಲ ಇದಕ್ಕೆ. ಇದು ಅಷ್ಟೇ ವಿತೌಟ್ ಬೀಡ್ಸ್ ಮಾಡಿದ್ದಾರೆ. ಈ ಜುಮ್ಕ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ವಿತಿನ್ 5 ಗ್ರಾಮ್ ಒಳಗಡೆ ಬರುತ್ತೆ ಈ ಬೀಡ್ಸ್ ಬಂದು. ಈ ಜುಮ್ಕ ನೋಡಿ ಎಷ್ಟು ಚೆನ್ನಾಗಿದೆ, ಸ್ವಲ್ಪ ಬ್ರಾಡಾಗಿ ಬರುತ್ತೆ ಕೆಳಗಡೆ ಜುಮ್ಕ ಬಂದು. ಇದು ಬಂದು ಜಸ್ಟ್ 5.5 ಒಳಗಡೆ ಆಗುತ್ತೆ. ಇನ್ನು ಕಡಿಮೆನೂ ಮಾಡಿಸ್ಕೋಬೋದು ಬ್ರಾಡ್ ಕಡಿಮೆ ಮಾಡಿದ್ರೆ. ಇದು ನೋಡಿ ವಿತ್ ಸ್ಟೋನಲ್ಲಿ ಯೂಸ್ ಮಾಡಿ ಮಾಡಿದ್ದಾರೆ, ಪಿಂಕ್ ಆ್ಯಂಡ್ ವೈಟ್ ಸ್ಟೋನ್. ಇದು ಅಷ್ಟೇ ತುಂಬ ಜನ ಇಷ್ಟಪಡ್ತಾರೆ ವಿತ್ ಸ್ಟೋನ್ ಇರೋ ಜುಮ್ಕಗಳನ್ನ, because ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಈ ಜುಮ್ಕ ನೋಡಿ, ಇದು ಸ್ವಲ್ಪ ವೆಯ್ಟ್ ಅಂದರೆ 5.6 ಆ ಥರ ಒಳಗಡೆನೆ ಬರುತ್ತೆ ಇದು. ಬಟ್ ಕೆಳಗಡೆ ಜುಮ್ಕ ಬಂದು ಸ್ವಲ್ಪ ಸ್ಟನ್ನಿಂಗ್ ಕಲೆಕ್ಷನ್, I mean trending ಆಗಿ ಮಾಡಿದ್ದಾರೆ. ಇದು ನೋಡಿ ಬೀಡ್ಸು ಸ್ವಲ್ಪ ಬಿಗ್ ಇದೆ, ಬಟ್ ಸ್ಟಿಲ್ ಇದು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಆ್ಯಂಟಿಕ್ ಜುಮ್ಕ, ಆ್ಯಂಟಿಕ್ಕಲ್ಲಿ ಮಾಡಿರೋದು, ಜಸ್ಟ್ 5 ಗ್ರಾಮ್ ಇದೆ. ಇದು ಅಷ್ಟೇ 4.6 ಗ್ರಾಮಲ್ಲೆಲ್ಲ ಬರುತ್ತೆ. ನೋಡಿ ಇಷ್ಟು ಡಿಸೈನ್ಸ್ ಇದೆ, ಇದೆಲ್ಲ ಜಸ್ಟ್ 5 ಗ್ರಾಮ್. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ ಅಂತ ಹೇಳ್ಬಿಟ್ಟು ಇದನ್ನು ನಾವು ಹಾಕೋಬೋದು, ಇಲ್ಲ ಚಿಕ್ಕ ಮಕ್ಳಿಗೂ ಹಾಕ್ಬೋದು, because ಇದು ಸ್ವಲ್ಪ ಚಿಕ್ಕದಿರೋದ್ರಿಂದ ಯಾರು ಬೇಕಾದರೂ ಹಾಕ್ಕೋಬೋದು. ಮತ್ತು ಸ್ಯಾರಿಗಳಿಗೂ ಹಾಕೋಬೋದು, ಮತ್ತು ಡ್ರೆಸ್ಗಳಿಗೂ ಹಾಕೋಬೋದು. Because ಎಲ್ಲ ಥರದ ವೆಕೇಷನ್ಗೂ ಈ ರೀತಿ ಜುಮ್ಕಗಳನ್ನ ಹಾಕ್ಕೊಂಡ್ರೆ ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ ಹೇಳ್ಬಿಟ್ಟು. ಇದು ನೋಡೋಕ್ಕೆ ಸ್ವಲ್ಪ ಜಾಸ್ತಿ ಗ್ರಾಮ್ ಯೂಸ್ ಮಾಡಿ ಮಾಡಿರೋ ಥರ ಕಾಣಿಸುತ್ತೆ, ಬಟ್ ವಿತಿನ್ 5 ಗ್ರಾಮ್ ಒಳಗಡೆ ಎಲ್ಲ ನಾವು ಈ ರೀತಿ ಮಾಡಿಸ್ಕೋಬೋದು. ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನ್ಸ್ ಎಲ್ಲ. ಇದು ನೋಡಿ ವಿತಿನ್ 3.5 ಅನಿಸುತ್ತೆ ಇದು ಆ್ಯಕ್ಚುಲಿ ಬಂದು with green and pink beads use ಮಾಡಿ ಮಾಡಿದ್ದಾರೆ. ಇದು ಅಷ್ಟೇ 5 ಗ್ರಾಮ್ ಆಗುತ್ತೆ ಇದು. ನಾನು ಅದಕ್ಕೋಸ್ಕರ ಯಾವುದಕ್ಕೂ ಗ್ರಾಮ್ ಮೆನ್ಷನ್ ಮಾಡಿಲ್ಲ, because ನಾನು ಇವತ್ತು ತೋರಿಸ್ತಿರೋ ಜುಮ್ಕಾಗಳೆಲ್ಲ ವಿತಿನ್ 5 ಗ್ರಾಮ್ ಇರೋದ್ರಿಂದ ನಾನು ಯಾವುದಕ್ಕೂ ವೆಯ್ಟ್ ಎಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಮೆನ್ಷನ್ ಮಾಡಿಲ್ಲ. ಒಂದಿಷ್ಟಕ್ಕೆ ಅಷ್ಟಕ್ಕೆ ಮಾತ್ರ ನಾನು ವೆಯ್ಟ್ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದೀನಿ ಅಷ್ಟೇ. ಬಟ್ ಇಲ್ಲಿ ತೋರಿಸ್ತಾ ಇರೋ ಜುಮ್ಕಾ ಎಲ್ಲ ನಾವು 5 ಗ್ರಾಮ್ ಒಳಗಡೆನೆ ಆರಾಮಾಗಿ ಮಾಡಿಸ್ಕೋಬೋದು. ಈ ಡಿಸೈನ್ ನೋಡಿ ಎಷ್ಟು ಯೂನಿಕ್ ಆಗಿದೆ ಅಂತ. ಇದು ಅಷ್ಟೇ ತುಂಬ ಟ್ರೆಂಡಿಂಗ್ ಡಿಸೈನ್ ಬಂದು ಇದು ತುಂಬ ಯೂನಿಕ್ ಆಗಿದೆ. ಇದು ಬಂದು ಆ್ಯಂಟಿಕ್ ಜ್ಯುವೆಲರಿ. ಇದು ನೋಡಿ, ಇದು ಜುಮ್ಕಾ ಬಂದು ಎಷ್ಟು ಚೆನ್ನಾಗಿದೆ ಅಂತ. ಇದು ಅಷ್ಟೇ ತುಂಬ ಯೂನಿಕ್ ಆಗಿದೆ ಡಿಸೈನ್. ನಿಮಗೆಲ್ಲ ಈ ರೀತಿ ಡಿಸೈನ್ಸ್ ಎಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ, because ಎಲ್ಲ ರೀಸನಬಲ್ ಪ್ರೈಸ್ಗೆ ಎಲ್ಲರೂ ಮಾಡಿಸ್ಕೋಬೋದು ಈ ಥರ ಡಿಸೈನ್ಸು. ಇವತ್ತಿನ ಡಿಸೈನ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.